ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅವರೇ ಆರ್ ಎಸ್ ಎಸ್ನ ಬ್ಯಾನ್ ಮಾಡಿದ್ದು ಅನ್ನುವಂತಹ ಸಚಿವ ಸಂತೋಷ್ ಲಾಡ್ ಅವರ ಹೇಳಿಕೆಗೆ prahlad joshi ತಿರುಗೇಟನ್ನು ಕೊಟ್ಟಿದ್ದಾರೆ. ಮೋದಿ ಜೋಶಿಗೆ ಬೈಬೇಕು ಅಂತೇಳಿ ಕಾಂಗ್ರೆಸ್ಗೆ ಟಾರ್ಗೆಟ್ ನೀಡಲಾಗಿದೆ. ಸಂತೋಷ್ ಲಾಡ್ ನೀಡುವಂತ ಹೇಳಿಕೆಯಲ್ಲಿ ಗಂಭೀರತೆ ಇದೆಯಾ ಅಂತೇಳಿ ಪ್ರಶ್ನೆಯನ್ನ ಮಾಡಿದ್ರು. ಸರ್ದಾರ್ ವಲ್ಲಭಭಾಯಿ ಪಟೇಲ್ ಗುಜರಾತ್ ಮಣ್ಣಿನ ಮಗ, ಅಂತಹ ನಾಯಕರಿಗೆ ಗೌರವ ಕೊಡುವ ಕೆಲಸ ಬಿಜೆಪಿಯಿಂದ ಆಗಿದೆ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸೊ ವಲ್ಲಭಭಾಯಿ ಪಟೇಲ್ ಅವರೇ ಆರ್ ಎಸ್ ಎಸ್ನ ಬ್ಯಾನ್ ಮಾಡಿದ್ದು ಅನ್ನುವಂಥ ಸ್ಟೇಟ್ಮೆಂಟ್. ಈ ಹೇಳಿಕೆಯನ್ನ ಸಚಿವ ಸಂತೋಷ್ ಲಾಡ್ ಅವರು ಹೇಳಿದ್ರು. ಸೊ ಈ ಹೇಳಿಕೆಯ ವಿಚಾರವಾಗಿ prahlad joshi ಅವರು ತಿರುಗೇಟನ್ನು ಕೊಟ್ಟಿದ್ದಾರೆ. ಮೋದಿ ಮತ್ತೆ joshi ಅವರಿಗೆ ಬೈಬೇಕು ಅಂತೇಳಿ ಕಾಂಗ್ರೆಸ್ ಕಡೆಯಿಂದ ಟಾರ್ಗೆಟ್ ನೀಡಲಾಗ್ತಾ ಇದೆ ಅಂತೇಳಿ ಸಂತೋಷ್ ಲಾಡ್ ನೀಡುವಂತ ಹೇಳಿಕೆಯಲ್ಲಿ ಗಂಭೀರತೆ ಏನಾದರೂ ಇದೆಯಾ ಅಂತೇಳಿ ಪ್ರಶ್ನೆಯನ್ನ ಮಾಡಿದ್ರು. ಸರ್ದಾರ್ ವಲ್ಲಭಾಯಿ ಪಟೇಲ್ ಗುಜರಾತ್ನ ಮಣ್ಣಿನ ಮಗ, ಅಂತ ನಾಯಕರಿಗೆ ಗೌರವ ಕೊಡುವಂತ ಕೆಲಸವನ್ನ ಬಿಜೆಪಿ ಮಾಡಿದೆ ಅಂತೇಳಿ ಹೇಳಿಕೆಯನ್ನು ಕೊಟ್ಟರು.
ಎಸ್ ಎಸ್ದವ್ರು ಏನು ಮಾಡಿಲ್ಲ ಅಂತ ತೆಗೆದಿದ್ದಾರು ಸರ್ದಾರ್ ವಲ್ಲಭಾಯಿ ಪಟೇಲರು. ಮತ್ತು ಗೋವಾ ವಿಮೋಚನೆಗೆ ಸೈನ್ಯ ಕಳಿಸೋದಿಲ್ಲ ಅಂದಿದ್ದಾರು ಪಂಡಿತ್ ನೆಹರು ಅವರು. ಹೈದರಾಬಾದಿಗೆ ಸೈನ್ಯ ಕಳಿಸೋದಿಲ್ಲ ಅಂದವ್ರು ಯಾರು? ಪಂಡಿತ್ ನೆಹರು ಅವರು. ಕಳಿಸಿದ್ಯಾರು? ವಲ್ಲಭಾಯಿ ಪಟೇಲರು. ಅವರು ಭಾರತೀಯ ಜನತಾ ಪಾರ್ಟಿ, ಭಾರತೀಯ ಜನಸಂಘದವರಲ್ಲೋ ಆರ್ ಎಸ್ ಎಸ್ದವರು ಅಲ್ಲದನ್ನು ವಿಚಾರ ಮಾಡೋದು. ದೇಶಕ್ಕೆ ಯಾರು ಸೇವೆ ಸಲ್ಲಿಸ್ಯಾರ ಎಲ್ಲರನ್ನೂ ಭಾರತೀಯ ಜನತಾ ಪಾರ್ಟಿ ಮತ್ತು ನಮ್ಮ ನಾಯಕರಾದ ನರೇಂದ್ರ ಮೋದಿ ಅವರು ಗೌರವಿಸ್ತಾರೆ. ಅದಕ್ಕೆ ಮಾಡ್ಯಾರ ಅಲ್ಲಿ ಗುಜರಾತದ ಮಣ್ಣಿನ ಮಗ ಅವರು. ಗೊತ್ತಾಯ್ತು ಆರ್ ಎಸ್ ಎಸ್ದವ್ರು ಏನು ಮಾಡಿಲ್ಲ ಅಂತ ತೆಗೆದಿದ್ದಾರು ಸರ್ದಾರ್ ವಲ್ಲಭಾಯಿ ಪಟೇಲರು. ಮತ್ತು ಗೋವಾ ವಿಮೋಚನೆಗೆ ಸೈನ್ಯ ಕಳಿಸೋದಿಲ್ಲ ಅಂದಿದ್ದಾರು ಪಂಡಿತ್ ನೆಹರು ಅವರು. ಹೈದರಾಬಾದಿಗೆ ಸೈನ್ಯ ಕಳಿಸೋದಿಲ್ಲ ಅಂದವ್ರು ಯಾರು? ಪಂಡಿತ್ ನೆಹರು ಅವರು. ಕಳಿಸಿದ್ಯಾರು? ವಲ್ಲಭಾಯಿ ಪಟೇಲರು. ಅವರು ಭಾರತೀಯ ಜನತಾ ಪಾರ್ಟಿ, ಭಾರತೀಯ ಜನಸಂಘದವರಲ್ಲೋ ಆರ್ ಎಸ್ ಎಸ್ದವರು ಅಲ್ಲದನ್ನು ವಿಚಾರ ಮಾಡೋದು. ದೇಶಕ್ಕೆ ಯಾರು ಸೇವೆ ಸಲ್ಲಿಸ್ಯಾರ ಎಲ್ಲರನ್ನೂ ಭಾರತೀಯ ಜನತಾ ಪಾರ್ಟಿ ಮತ್ತು ನಮ್ಮ ನಾಯಕರಾದ ನರೇಂದ್ರ ಮೋದಿ ಅವರು ಗೌರವಿಸ್ತಾರೆ. ಅದಕ್ಕೆ ಮಾಡ್ಯಾರ ಅಲ್ಲಿ ಗುಜರಾತದ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.